Karnataka RPI state president ಇದ್ದಾರೆ, ಮತ್ತೆ DSS state convener ಇದ್ದಾರೆ. ಜನತಾ ಪಕ್ಷದ ಕಾರ್ಯದರ್ಶಿಗಳು ಪುಟ್ಟರಾಜ್ ಅಂತ ಹೇಳಿ, ರೈತ ಸಂಘದ ಉಪಾಧ್ಯಕ್ಷರು ಹನುಮಂತಪ್ಪ ಒಳೆ ಆಚೆ.
ಪುಟ್ಟರಾಜ್ ಪಿ ನಾವು ಎಂ ಎನ್
ಪುಟ್ಟರಾಜ್
ಹ್ಞೂ sir.
Janata ಪಕ್ಷದ ಕಾರ್ಯದರ್ಶಿ.
Surname sir, surname.
Surname
Gowda, Puttaraj Gowda.
ಇವ್ರು sir Mohan Raj ಅವರು.
R R R Mohan Raj.
Veerabhadra Swamy, general secretary, ರೈತ ಸಂಘ. ಸರ್, ಈಗ ನಾವು ಚಳುವಳಿಗಾರರಾಗಿ ಕಂಡಂತ ಅನೇಕ ಘಟ್ಟವನ್ನ ನಾವು ನೋಡಿದೀವಿ. ಅನೇಕ ಸರ್ಕಾರಗಳನ್ನ ಬದಲಾವಣೆ ಮಾಡಿದ್ದೀವಿ. 83 ಕರ್ನಾಟಕದಲ್ಲಿ ಕಾಂಗ್ರೆಸ್ ಬದಲಾವಣೆ ಮಾಡಿದ್ದೇ ಚಳವಳಿಗಳು. ಹಾಗೆ ಅನೇಕ ಸರ್ಕಾರಗಳನ್ನ ಬದಲಾವಣೆ ಮಾಡ್ತಾ ನೋಡ್ತಾ ಬಂದಂಥವ್ರು ನಾವು. ಆದರೆ ಸರ್ಕಾರಗಳಿಗೆ ಈ ಮುಖ್ಯಮಂತ್ರಿ ಮನವಿ ಕೊಡೋದು, ಆ ಮುಖ್ಯಮಂತ್ರಿಗೆ ಮನವಿ ಕೊಡೋದು, ಮನವಿಗಳನ್ನ ಕೊಡೋ ಭರಾಟಿಯಲ್ಲೇ 45 ವರ್ಷ ಕಳೆದಿದೆ. ಈ ನಡುವೆ ಅನೇಕ ರಾಜಕೀಯ ತೀರ್ಮಾನಗಳು ಇದ್ದಾವೆ. ರೈತ ಸಂಘ ನಾವೇ ಕನ್ನಡ ದೇಶ ಪಕ್ಷವನ್ನು ಕಟ್ಟಿದ್ವಿ. ಒಂದಿಬ್ರು ಶಾಸಕರು, 3 ಜನ ರೈತ ಸಂಘದಿಂದ ವಿಧಾನಸೌಧವನ್ನು ಪ್ರವೇಶ ಮಾಡಿದ್ರು. ನಂತರದ ದಿನಗಳಲ್ಲಿ ಅದು ಸಾಧ್ಯ ಆಗದೆ ಹೋಗಿರ್ಬೋದು. ಮತ್ತೆ ಅನೇಕ ಜನ ರಾಜಕೀಯ ಪಕ್ಷಗಳನ್ನು ಕಟ್ಟಿದ್ದು ಕೂಡ ಕರ್ನಾಟಕದಲ್ಲಿದೆ. ಆದರೆ ಬೇರೆಯವರು ರಾಜಕೀಯ ಪ್ರಾದೇಶಿಕ ಪಕ್ಷಗಳ ಕಟ್ಟೋದಕ್ಕೂ ಒಂದು ಚಳುವಳಿಗಳು ಕಟ್ಟೋದಕ್ಕೂ ಬಹಳ ವ್ಯತ್ಯಾಸಗಳಿದೆ.
ಬಿಜೆಪಿಯಿಂದ ದೂರ ಆಗಿ ಬಿಜೆಪಿ ಬಂಡಾಯ ಆಗಿ ಯಡಿಯೂರಪ್ಪ ಪಕ್ಷ ಕಟ್ಟೋದಕ್ಕೂ, ವಿಜಯ ಮಲ್ಯ ಅಥವಾ ಸಂಕೇಶ್ವರ ಪ್ರಾದೇಶಿಕ ಪಕ್ಷ ಕಟ್ಟೋದಕ್ಕೂ ಇವೆಲ್ಲವೂ ಕೂಡ ವ್ಯತ್ಯಾಸಗಳಿದೆ. ಆದರೆ ಒಂದು ಚಳುವಳಿಗಳು ಚಳುವಳಿಯಾಗಿ ಜನಸಾಮಾನ್ಯರ ಧ್ವನಿಯಾಗಿ ಒಂದು ರಾಜಕೀಯವಾದ ತೀರ್ಮಾನವನ್ನ ತಗೊಂಡು ಒಂದು ಪ್ರಾದೇಶಿಕ ಚಿಂತನೆಯ ಕೆಳಗಡೆ ಕಟ್ಟೋದು ಅದು ಬಹಳ ಮಹತ್ವದ್ದಾಗಿರುತ್ತೆ. ಈಗ ದೇವೇಗೌಡರು ನಮ್ದು ಪ್ರಾದೇಶಿಕ ಪಕ್ಷ ಅಂತ, ಒಂದು ರಾಷ್ಟ್ರೀಯ ಪಕ್ಷ ಚೂರಾಗ್ತಾ ಚೂರಾಗ್ತಾ ಆದ್ರೂ ಒಂದು ತುಕಡಿ ಜಾತ್ಯತೀತ ಅಂತ ಹೇಳಿ ಇದೇ ಬಿಟ್ರೆ ಅದಕ್ಕೆ ಯಾವುದೇ ಪ್ರಾದೇಶಿಕ ಸೊಗಡಿಲ್ಲ, ಪ್ರಾದೇಶಿಕ ನಿಷ್ಠೆ ಮತ್ತು ಬದ್ಧತೆಗಳು ಯಾವುದೂ ಇಲ್ಲ. ಹಾಗಾಗಿ ಈಗ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪಾ ಅಂದ್ರೆ, ರಾಜ್ಯದಲ್ಲಿ 2023 ರಾಜ್ಯ ಪೂರ್ತಿ ಬರ. ಸಿದ್ದರಾಮಯ್ಯನೇ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತಾರೆ, ಸುಮಾರು 36,000 ಕೋಟಿ ರೈತರು ಬೆಳೆ ನಷ್ಟ ಆಗಿದೆ, ಇದಕ್ಕೆ ಕೇಂದ್ರ ಸರ್ಕಾರ 50% ಶೇರ್ ಮಾಡಿ ರೈತರಿಗೆ ಸಹಾಯ ಆಗುತ್ತೆ ಅಂತ. ಅವರು ಮಾಡಲಿಲ್ಲ. ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಹೇಳ್ತಾರೆ, ಏನೋ ರೈತರಿಗೆ ಅಷ್ಟು ನಷ್ಟ ಆದ್ರೂ ನೀವು ತಿರುಗಿ ನೋಡ್ತಾ ಇಲ್ಲ, ಏನ್ ಕೊಡ್ಬೇಕೋ ನೀವು ಕೊಟ್ಬಿಡಿ, ರೈತರಿಗೆ ಸಹಾಯ ಆಗ್ಲಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಆಗ ಕೇಂದ್ರ ಸರ್ಕಾರದವರು 3,400 ಕೋಟಿ ಬಿಡುಗಡೆ ಮಾಡ್ತಾರೆ. ಸಿದ್ದರಾಮಯ್ಯ 3,400 ಕೋಟಿ ಇದನ್ನೇ ರೈತರಿಗೆ ಅಕೌಂಟ್ಗಳಿಗೆ ಹಾಕಿಬಿಟ್ಟು ಬೆಳೆ ನಷ್ಟ ಕಾರ್ಯಕ್ರಮ ಬಂದಿದೆ, ನಾವು ಹಂಚ್ತಾ ಇದೀವಿ, ಕೊಡ್ತಾ ಇದೀವಿ ಅಂತ ಹೇಳಿ ದೊಡ್ಡ ಪ್ರಚಾರಗಳನ್ನು ತಗೊಂಡ್ರೆ ಹೊರತು ನೀವೇನ್ ಕೊಟ್ರಿಯಪ್ಪ? ಏನು ಕೊಡ್ಲಿಲ್ಲ. ಇದನ್ನು ಮೊನ್ನೆ ಸಿದ್ದರಾಮಯ್ಯಂಗೂ ಹೇಳಿದೀವಿ, ರೈತರಿಗೆ ದ್ರೋಹ ಮಾಡಿದ್ರಿ ಅಂತ. ಇದೇ ರೀತಿ ಎಲ್ಲ ಸರ್ಕಾರದ ನಡವಳಿಕೆಗಳು. ಉದಾಹರಣೆಗೆ ನಿಮಗೆ ಭಾರತ ಸರ್ಕಾರದ ಬಜೆಟ್ ಆಯ್ತು, ರಾಜ್ಯ ಸರ್ಕಾರದ ಬಜೆಟ್ ಆಯ್ತು. ಇಲ್ಲಿ ಕೃಷಿ, ತೋಟಗಾರಿಕೆ, ಅದು ಇದು ಎಲ್ಲ ನಿಮಗೆ ಗೊತ್ತಿದೆ. ಬಜೆಟ್ ಪುಸ್ತಕ ತಗೊಂಡ್ರೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಂತ ಹೇಳಿ ನಮ್ಮ ಮೀಡಿಯಾ ಕೂಡ ಅದನ್ನ ಬಹಳ ದೊಡ್ಡ ಹೈಲೈಟ್ ಮಾಡುತ್ತೆ, ರೈತರಿಗೆ ಈ ಸಾರಿ ಬಂಪರ್ ಅಂತ. ಆದ್ರೆ ಬಂಪರ್ ಯಾರಿಗೆ? ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡ್ತಾರೆ, ಬಂಪರ್ ಯಾರಿಗೆ? ನಾನು ಹೇಳೋ ಪ್ರಕಾರ ಇದುವರೆಗ ರೈತರಿಗೆ ಅಂತ ಹೇಳಿ ಒಂದು ಬಿಡಿ ಕಾಸು ಕೂಡ ಬಜೆಟ್ ಅಲ್ಲಿ ಅಲೋಕೇಶನ್ ಇಲ್ಲ.
ರೈತನ ಬದುಕಿಗೆ ಸಂಬಂಧಪಟ್ಟಂಗೆ, ರೈತನ ಆರ್ಥಿಕತೆಗೆ ಸಂಬಂಧಪಟ್ಟಂಗೆ, ರೈತನ ಏನು ಉತ್ಪನ್ನ ಆಗುತ್ತೆ ಅದು ಬೆಲೆ ರಕ್ಷಣೆ ಮಾಡೋದಕ್ಕೂ ಕೂಡ ಯಾವುದೇ ಅಲೋಕೇಶನ್ ಇಲ್ಲ. ಆದ್ರೆ ಕೊಟ್ಟಿದೀವಲ್ಲ, ಈಗ ಕೃಷಿಗೆ ತೋಟಗಾರಿಕೆಗೆ 7,000 ಕೋಟಿ ಕೊಟ್ಟಿದೀವಲ್ಲ ಅಂದ್ರೆ.